ಇವತ್ತು ನೀವು ನಂಬ್ತಿರೋ ಬಿಡ್ತಿರೋ, ಒಂದ್ಸಲ ಏನಾಯಿತು, ನಾವೆಲ್ಲ ವಿಶೇಷ ಅಂತಕ್ಕಂಥದ್ದು ಬನಾರಸ್ಸಲ್ಲಿ ನಾನು ಓದಿರ್ತಕ್ಕಂಥದ್ದು. ಸೊ ಬನಾರಸ್ ಯೂನಿವರ್ಸಿಟಿಲಿ ನನಗೆ ರಥ ಮತ್ತು ಚಕ್ರ ಸಂಸ್ಕಾರದಲ್ಲಿ ಇರ್ತಕ್ಕಂಥ ಥೀಸಿಸು ಅಲ್ಲಿ ಮಾಡ್ತಾಯಿದ್ದಾಗ ಒಂದ್ಸಲಿ ಅಲ್ಲಿ ದೊಡ್ಡದಾಗಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಏನು ಮಾಡಿದ್ರು, ಒಂದು ದೊಡ್ಡ ಹಲಿಗೆ ಕಟ್ಟಿದ್ರು. ಆ ಹಲಿಗೆ ಒಳಗೆ ಹೆಣವನ್ನು ಎತ್ತಾಕಿದ್ರು. 108 ದಿನ ಬೋರ್ಡ್ ಹಾಕ್ಬಿಟ್ಟು ಹೆಣನ ಆಗ್ತಾನೆ ಸತ್ತೋಗಿದ್ದ ಹೆಣನ ತೆಗೆದು ಬಿಸಾಕಿದ್ರು. ಅದು ನೀರಲ್ಲಿ ಮುಳುಗಿರಬೇಕು, ಅರ್ಧ ಮುಳುಗಿರುತ್ತೆ, ತೇಲ್ತಾ ಇರೋ ಥರ. ಆ ಮುಳುಗಿರ್ತಕ್ಕಂಥದ್ದು ಈ ಹಲಿಗೆ ಮೇಲೆ ತೇಲ್ಬೇಕು. ಸುತ್ತಲೂ ಕಟ್ಟಡ ಹಾಕಿದ್ರು, ಹೆಣ ಅಲ್ಲೇ ಬಿಸಾಕಿದ್ರು. ಎಲ್ಲೇ ನೀರು ಮಧ್ಯದಲ್ಲಿ, ನೀರಿನಲ್ಲಿ ಮರನೂ ತೇಲ್ತಾ ಇದೆ, ನೀರಿನಲ್ಲಿ ಹೆಣನೂ ತೇಲ್ತಾ ಇದೆ ಆ ಕಟ್ಟಡದ ಮಧ್ಯದಲ್ಲಿ. ಅಂದರೆ 108 ದಿವಸ ಹಾಕಿದ್ರಲ್ಲ, ಒಂದು ಹುಳ ಬಂದಿಲ್ಲ, ವಾಸನೆ ಬಂದಿಲ್ಲ, ಒಂದು ಚೂರು ಅಸಹ್ಯ ಆಗಲೇ ಇಲ್ಲ. ಗಂಗೆ ಎಷ್ಟು ಪವಿತ್ರಳು ಅಂದರೆ, ಗಂಗೆ ಎಷ್ಟುವರೆಗೂ ಹೆಣ ಗಂಗೆ ಒಳಗಿದ್ದಳೋ ಅಷ್ಟುವರೆಗೂ ಯಾವ ದರಿದ್ರವೂ ಅದಕ್ಕೆ ಹುಳ ಬಂದಿಲ್ಲ, ವಾಸನೆ ಬಂದಿಲ್ಲ, ಸುತ್ತಮುತ್ತಲು ಶುದ್ಧವಾಗೇ ಇತ್ತು. ಕೊನೆಯ ದಿವಸ ಏನು ಮಾಡಿದ್ರು, ಹಿಂಗೆ ತೆಗೆದು ಮೆಟ್ಲ ಮೇಲೆ ಹಾಕಿದ್ರು. ಅಯ್ಯೋ ರಾಮ, ಬುಳು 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 ಅಂತ ಹುಳಗಳು ಹೆಂಗೆ ಬಂದ್ಬಿಡ್ತು ಅಂತ, ಹಣ್ಣು ಕೊಳ್ತೋಗಿದ್ರೆ ಹೆಂಗೆ ಒಳಗೆ ಬರುತ್ತೆ, ಹಂಗೆ ಒಳಗಡೆ ದೇಹದಿಂದ ಬಂದ್ಬಿಡ್ತಿತ್ತು. ವಾಸನೆ ತಡ್ಕೊಳಕ್ಕಾಗಿಲ್ಲ ನಮ್ಮ ಕೈಲಿ. ಗಂಗೆ ಒಳಗಿರೋವರೆಗೂ ಪವಿತ್ರಳು. ಅದಕ್ಕೆ ಗಂಗೆ ಎಷ್ಟು ಶ್ರೇಷ್ಠ ಅನ್ನೋದು archaeology department government of India survey ಮಾಡಿ 108 ಡೇಸ್ ಅಲ್ಲಿ ಇಟ್ಟಿದ್ರು ಅಂದರೆ 108 ಡೇಸು ನಿಜಕ್ಕೂ ಅದು ಸಾಕ್ಷಿನೇ ಆಯಿತು. ಅದಕ್ಕೆ ಅದು ವರ್ಲ್ಡ್ ರೆಕಾರ್ಡಲ್ಲಿ ಇವತ್ತಿಗೂ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಜರ್ಮನಿಯವರು ಕೂಡ ಬಂದು ಇವತ್ತು ಡೆಲ್ಲಿಲಿ ನೀವು ಹೋಗ್ತಕ್ಕಂಥದ್ದು, ಅಲ್ಲಿ ದೊಡ್ಡದಾಗಿ ಇಟ್ಟಿರ್ತಕ್ಕಂಥದ್ದು. ಇವತ್ತು ಕಾಶಿ ಕ್ಷೇತ್ರದಲ್ಲಿ ಬಂದರೆ ಅಲ್ಲಿ ಬರೆದಿರ್ತಕ್ಕಂಥದ್ದು ನೀವು archaeology department government of India ಗಂಗೆ ಪವಿತ್ರಳು. ಇವತ್ತಿಗೂ ಅದು ವೈಶಿಷ್ಟ್ಯತೆ. ಅದಕ್ಕೆ ಯಾವುದೇ ನದಿನ ಸ್ನಾನ ಮಾಡಿದ್ರೆ ಸ್ಕಿನ್ ಡಿಸೀಸ್ ಹೋಗುತ್ತೆ. ನೋಡಿ, ರಾಕಾಯಮ್ಮ ಅಂತ ಒಂದು ಕ್ಷೇತ್ರ ತಮಿಳುನಾಡಲ್ಲಿ ಮದುರೈ ಡಿಸ್ಟ್ರಿಕ್ಟಲ್ಲಿದೆ. ಅವಳಿಗೆ 3600 ವರ್ಷದಿಂದ ಕಾಲಲ್ಲಿ ನೀರು ಬರ್ತಾನೆ ಇದೆ. ನೀರು ಹೆಂಗೆ ಬರ್ತಾಯಿದೆ? ಒಂದು ಸಣ್ಣ ಕೊಳಲ್ಲಿ ಬರ್ತಿದೆ ಅಂದ್ಕೊಂಡ್ರೆ ಇಲ್ಲ. ನಮ್ಮ ಕಾವೇರಿ ಪೈಪ್ ಎಷ್ಟು ದೊಡ್ಡದಿದೆ, ದೊಡ್ಡ ಪೈಪು, ಎಲ್ರಿಗೂ ನೀರು ಬರ್ತಲ್ಲ. ಆ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ದೊಡ್ಡ ಸಿಮೆಂಟಿನ ಪೈಪು, ಆ ಕಬ್ಬಿಣದ ಪೈಪು, ಅಷ್ಟು ಪೈಪ್ ಅಷ್ಟಗಲಕ್ಕೆ ಅಷ್ಟು ವಿಶಾಲವಾಗಿ ಕಾಲಲ್ಲಿ ಕೆಳಗೆ ನೀರು ರಭಸವಾಗಿ ಹರಿತಾ ಇದೆ 3600 ವರ್ಷದಿಂದನೂ. ಇತಿಹಾಸ, ಜಗತ್ತು, ಮಹಿಮೆ. ಅದಕ್ಕೆ ಅದನ್ನು ಬೆಟ್ಟನ ಪೂರ್ತಿಯಾಗಿ ನೀವು ನೋಡೋದು ರಾಹುಕ್ಷೇತ್ರ ಅಂತ ಕರಿತೀವಿ. ಅಲ್ಲಿ ರಾಕಾಯಮ್ಮ ಹೇಗಿದ್ರೆ ಹೇಗೆ ನಿಂತಾಳೆ, ಅಮೃತ ಕಲಶ ಇಟ್ಕೊಳ್ಳೆ. ಗಂಗೆನೇ ಸ್ವತಃ ರಾಕಾಯಮ್ಮ ಹಾವಿನ ಹೆಡೆ ಮೇಲೆ ನಿಂತಿದ್ದಾಳೆ. ನೀವು ಊಹಿಸ್ಕೋಬೇಕು ಅದನ್ನು. ರಾಕಾಯಮ್ಮ ಅಂದರೆ 7 ಹೆಡೆಗಳು, ಅದ್ರ ಮೇಲೆ ನಿಂತಿರೋಳು ಅಮೃತ ಕಲಶ ಇಟ್ಕೊಂಡಿರೋದು ಗಂಗೆ. ಆ ನೀರನ್ನು ಅವಳು 3600 ಅವಳ ಪಾದದಲ್ಲಿ ಬರ್ತಾ ಇದೆ. ಸೊ ಯಾರೆಲ್ಲ ಸ್ನಾನ ಮಾಡ್ತಾರೋ ತೊನ್ನು, ಕುಷ್ಠರೋಗ, ನರದೌರ್ಬಲ್ಯ, ಸನ್ ಸೋರಿಯಾಸಿಸ್ಸು, ಯಾವ ಸ್ಕಿನ್ ದರಿದ್ರ ರೋಗ ಇರಲಿ ಎಲ್ಲವೂ ವಾಸಿಯಾಗಿರ್ತಕ್ಕಂಥದ್ದು ಉಂಟು. ಎಷ್ಟೋ ಜನಕ್ಕೆ ಕಣ್ಣಿಲ್ಲದೆ ಇರತಕ್ಕಂಥವ್ರು ಪಚಕರ್ಪೂರ ಸ್ನಾನ ಮಾಡಿ ಪರಿವರ್ತನೆ ಮಾಡ್ಕೊಳ್ತಕ್ಕಂಥವ್ರು ಕೂಡ ಪರಿವರ್ತನೆ ಆಗಿದೆ. ಸಂತಾನಾಭಿವೃದ್ಧಿ ಇಲ್ಲದೆ ಇರತಕ್ಕಂಥವ್ರಿಗೆ ನೀರು ಕುಡಿದಾಗ ಗಂಗಾ ಪ್ರಯೋಗ ಅಂತ ಕರೀತಾರೆ, ಅದು ಕೂಡ ವಿಶೇಷತೆ. ಸೊ ಇದಕ್ಕೆಲ್ಲ ತಿಳ್ಕೊಳ್ಳೋಕ್ಕೆ ಸಾಕಷ್ಟು ಸಾಧಕರು ಎಷ್ಟೋ ವಿಚಾರ ಹೇಳಿದ್ದಾರೆ. ಸೊ ಅದಕ್ಕೆ ಈ ಸ್ನಾನಗಳನ್ನು ನದಿ ತೀರದಲ್ಲಿ ಮಾಡಿದಾಗ ರುದ್ರಾಭಿಷೇಕ ಮಾಡೋದು ಬಹಳ ಮುಖ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.